ನಮಸ್ಕಾರ ಸ್ನೇಹಿತರೆ, ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ಹೊಸ ಕಾನೂನು ಜಾರಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದು ಮುಖ್ಯವಾದ ಮಾಹಿತಿಯನ್ನ ಹೊರಡಿಸಿದೆ. ಹಾಗಾದ್ರೆ ಇಲ್ಲಿ ಯಾರು ಮನೆಯಲ್ಲಿ ಆಸ್ತಿ ಪಾಸ್ತಿಗಳು ಇರ್ತವೆ, ಅದೇ ಪ್ಲಾಟ್ ಆಗಿರ್ಲಿ, ಮನೆ ಆಗಿರ್ಲಿ, ಖಾಲಿ ಜಾಗ ಆಗಿರ್ಲಿ, ಜಮೀನ್ ಆಗಿರ್ಲಿ, ಹೊಲ ಗದ್ದೆಗಳಾಗಿರ್ಲಿ, ಇನ್ನಿತರ ಆಸ್ತಿ ಪಾಸ್ತಿಗಳು ಇರ್ತವೆ. ಈ ಆಸ್ತಿ ಪಾಸ್ತಿಗಳ ಪಾಲುದಾರಿಕೆಯಲ್ಲಿ ಹೊಸ ಕಾನೂನು ಜಾರಿ ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಬಂದಿರುವಂತಹ ಮಾಹಿತಿ ಇದು. ಸೊ ಇದು ಯಾರ್ಯಾರು ಇನ್ನೂ ಕೂಡ ತಿಳ್ಕೊಳ್ತಾ ಇಲ್ಲ, ಪ್ರತಿಯೊಬ್ಬರು ಕೂಡ ಆಸ್ತಿ ಪಾಸ್ತಿಗಳನ್ನ ಪಾಲುದಾರಿಕೆ ಮಾಡ್ತಾ ಇದ್ರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ರಾಜ್ಯ ಹಾಗೂ ಕಂದಾಯ ಇಲಾಖೆಯಿಂದ ಬಂದಿರತಕ್ಕಂತಹ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ. ಒಂದಲ್ಲ ಒಂದು ಆಸ್ತಿ ಇದ್ದೇ ಇರತ್ತೆ ಪ್ರತಿಯೊಬ್ಬರ ಹತ್ರನೂ ಕೂಡ. ಸೊ ಆ ಒಂದು ಆಸ್ತಿ ಪಾಲುದಾರಿಕೆಯಲ್ಲಿ ಈ ಒಂದು ಕಾನೂನು, ಹೊಸ ಕಾನೂನು ಜಾರಿ ಆಗ್ತಾ ಇದೆ. ಮುಂದೆ ನೋಡ್ತಾ ಹೋದ್ರೆ ನಿಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಕ್ಲಿಯರ್ ಅನ್ಸತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀವಿ. ವೀಕ್ಷಕರೇ, ಬಹಳಷ್ಟು ಜನರ ಈಗ ಮನೆಯಲ್ಲಿ ನೋಡ್ತಾ ಇದ್ರಿ, ಕುಟುಂಬಗಳು ಒಡೆದು ಹೋಗ್ತಾ ಇದಾವೆ, ಸಂಬಂಧಗಳು ಒಡೆದು ಹೋಗ್ತಾ ಇದಾವೆ. ಹೌದು ಸ್ನೇಹಿತರೆ, ಅಣ್ಣ ತಮ್ಮಂದಿರ ನಡುವೆ ಜಗಳ, ಅಕ್ಕ ತಂಗಿಯಂದಿರ ನಡುವೆ ಜಗಳ, ಎಲ್ಲ ಬಿಡಿ, ತಂದೆ ಮಕ್ಕಳ ನಡುವೆನೆ ಜಗಳ ಸ್ಟಾರ್ಟ್ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಆಸ್ತಿ ಪಾಸ್ತಿಯ ವಿಚಾರವಾಗಿ. ಹೌದು ಸ್ನೇಹಿತರೆ, ಯಾರ ಮನೆಯಲ್ಲಿ ಆಸ್ತಿ ಇದೆ ಖಂಡಿತವಾಗ್ಲೂ ಅಲ್ಲಿ ಜಗಳಗಳು, ಆ ಸಂಬಂಧ ಮುರಿತಕ್ಕಂಥದ್ದು ಈಗಾಗಲೇ ಕೋರ್ಟು ಕಚೇರಿ ಕಾನೂನುಗಳಲ್ಲಿ ನೋಡ್ತಾ ಇರ್ತೀರಿ. ಸಾಕಷ್ಟು ಆಸ್ತಿ ಪಾಸ್ತಿಯ ವಿಚಾರವಾಗಿ ಎಂತಹ ಒಂದು ತನಿಖೆಗಳು ನಡೀತಾ ಇರ್ತವೆ. ಇದರ ಒಬ್ರು ಇಷ್ಟು ಆಸ್ತಿ ಬೇಕಂದ್ರೆ ಇನ್ನೊಬ್ರು ನನಗೆ ಇಷ್ಟು ಬೇಕು, ನನಗೆ ಇದ್ ಬೇಕು, ನನಗೆ ಆಸ್ತಿ, ನನಗೆ ಅದ್ ಬೇಕು, ನನಗೆ ಇಷ್ಟೇ ಬೇಕು, ಇಷ್ಟು ಹೆಚ್ಚು ಬೇಕು, ಈ ರೀತಿ ಸಾಕಷ್ಟು ಕಲಬೆಗಳು ಉಂಟಾಗ್ತಾ ಇದಾವೆ. ಇದೆಲ್ಲ ಕೋರ್ಟು ಕಚೇರಿ ಕಾನೂನುಗಳಲ್ಲಿ ಈ ರೀತಿ ನಡೀತಾ ಇದೆ. ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮಿಸ್ ಮಾಡದೆ ನಡೀತಕ್ಕಂತಹ ಕೇಸ್ ಅಂತ ಹೇಳ್ಬೋದು. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶದಲ್ಲಿನೇ ನಡೀತಕ್ಕಂತಹ ಒಂದು ಅವ್ಯವಸ್ಥಾ ಅಂತ ಹೇಳ್ಬೋದು. ಈಗ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಆಸ್ತಿ ಪಾಸ್ತಿಗೋಸ್ಕರ ಈಗ ಹೊಡೆದಾಡ್ತಾ ಇರ್ತೀವಿ, ಜಗಳಾಡ್ತಾ ಇರ್ತೀವಿ, ನಮಗೆ ಇಷ್ಟು ಬೇಕು, ನಮಗ ಅದು ಬೇಕಪ್ಪ ಅಂತ ಹೇಳ್ಬಿಟ್ಟು ಈ ಎಲ್ಲ ಕಲಬೆಗಳ ನಡುವೆ ಒಂದು ಹೊಸ ಕಾನೂನನ್ನ ರಾಜ್ಯ ಸರ್ಕಾರ ಒಂದು ಒಳ್ಳೆಯದೋಸ್ಕರ ಇಲ್ಲಿ ಜಾರಿ ಮಾಡ್ತಾ ಇದೆ. ಹೌದು, ಯಾಕಂದ್ರೆ ಮಕ್ಕಳೇನ್ ಮಾಡ್ತಾ ಇದಾರೆ, ತಂದೆ ತಾಯಿಯನ್ನ ಬೀದಿಗೆ ಬಿಡ್ತಾ ಇದಾರೆ, ಆಸ್ತಿ ಪಾಸ್ತಿಗಳನ್ನ ಹಚ್ಕೊಂಡ್ ಬಿಡ್ತಾರೆ. ನಂತರ ಅವ್ರ ಏನ್ ಮಾಡ್ತಾರೆ, ತಂದೆ ತಾಯಿಗಳನ್ನ ಅನಾಥಾಶ್ರಮ, ವೃದ್ಧಾಶ್ರಮ ಹಾಕೋದಾಗಿರ್ಲಿ ಅಥವಾ ರಸ್ತೆಯಲ್ಲಿ ಬಿಟ್ಟು ಹೋಗೋದಾಗಿರ್ಲಿ, ಈ ರೀತಿ ಪ್ರಕರಣಗಳನ್ನ ಸಾಕಷ್ಟು ಕಡೆ ನೋಡಿರ್ತೀವಿ, ವಿಡಿಯೋಸ್ ಗಳನ್ನ ನೋಡ್ತಾ ಇರ್ತೀವಿ, ಸಾಕಷ್ಟು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ನಮಗೆ ಕಂಡು ಬರ್ತಾ ಇರತ್ತೆ. ಇದನ್ನ ನೀವು ಕೂಡ ನೋಡಿರ್ತೀರಿ. ಹೌದು, ಈ ರೀತಿ ಹೆಚ್ಚಾಗ್ತಾ ಇರುವಂತಹ ಕಾರಣಕ್ಕಾಗಿ ಒಂದು ಹೊಸ ಕಾನೂನನ್ನ 2007ರಲ್ಲಿನೇ ಕೇಂದ್ರ ಸರ್ಕಾರ ತಂದಿತ್ತು. ಅದು ಯಾರ ಗಮನಕ್ಕೂ ಕೂಡ ಬಂದಿಲ್ಲ, ಯಾರಿಗೂ ಕೂಡ ಹೆಚ್ಚಾಗಿ ಗೊತ್ತಿಲ್ಲ. ಹೀಗಾಗಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಕೂಡ ಈಗ ಸದನದಲ್ಲಿ ಇದರ ಬಗ್ಗೆ ಮಾತುಕತೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಒಂದು ಹೊಸ ಮಾಹಿತಿಯನ್ನ, ಹೊಸ ಕಾನೂನನ್ನ ಜಾರಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ನಾವು ಏನು ಕಾನೂನು ಜಾರಿಯಾಗಿದೆ, ಅದ್ರ ಬಗ್ಗೆ ವಿವರಣೆ ಏನ್ ಕೊಟ್ಟಿದ್ದಾರೆ, ಈ ಎಲ್ಲ ಮಾಹಿತಿಗಳನ್ನ ಈಗ ಲಕ್ಷ್ಯ ಕೊಟ್ಟು ಕೇಳಿ, ಓಕೆನಾ? ಇಲ್ಲಿ ನೋಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ಅಧ್ಯಯನ ಮಾಡುತ್ತಿಲ್ಲ ಅಂತೆ. ಅಧ್ಯಯನ ಅಂದ್ರೆ ನೋಡ್ಕೊಳ್ತಾ ಇಲ್ಲ ಅಂತೆ. ಇನ್ನು ಇಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಉಡುಗೊರೆ ಒಂದು ವೇಳೆ ಮಕ್ಕಳು ಅಥವಾ ಅವರೇ ನೀಡಿದ ಅಂದ್ರೆ ಏನ್ ಆಸ್ತಿ ಪಾಸ್ತಿಗಳನ್ನ ಇಲ್ಲಿ ನೀಡದೇ ಇದ್ರೆ ಅವರ ಹೆಸರಿಗೆ ಮಾಡಿರುವ ಆಸ್ತಿ ದಾನ ಪತ್ರಗಳನ್ನ ರದ್ದು ಮಾಡುವ ಅವಕಾಶ ಇಲ್ಲಿ ಸರ್ಕಾರದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೆ. ಇಲ್ಲಿ ನೋಡಿ, ಯಾರು ಈಗ ತಂದೆ ತಾಯಿಯರು ಈಗ ಮಕ್ಕಳ ಹೆಸರಿನಲ್ಲಿ ಆಸ್ತಿ ಪಾಸ್ತಿಗಳನ್ನ ಹಚ್ಚಿರ್ತಾರೆ. ಒಂದು ವೇಳೆ ಅವರನ್ನ ಮಕ್ಕಳು ನೋಡ್ಕೊಳ್ಳಿಲ್ಲಪ್ಪ ಅಂದ್ರೆ ಆ ತಂದೆ ತಾಯಿಯರು ಕಾನೂನಿಗೆ, ಸರ್ಕಾರಕ್ಕೆ ಒಂದು ಮಾಹಿತಿಯನ್ನ ಕೊಟ್ಟು ಈ ರೀತಿ ನಮ್ಮನ್ನ ನೋಡ್ಕೊಳ್ತಾ ಇಲ್ಲ, ನನ್ನ ಇಚ್ಛೆ ಇಲ್ಲದೇನೆ ಆಸ್ತಿ ಪಾಸ್ತಿಗಳನ್ನ ಹಚ್ಕೊಂಡ್ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ರೀತಿ ದೂರನ್ನ ಕಳಿಸ್ಬೋದು. ತದನಂತರ ಆ ಒಂದು ಆಸ್ತಿ ಪಾಸ್ತಿಗಳು ಡೈರೆಕ್ಟ್ ಆಗಿ ತಂದೆ ತಾಯಿ ಹೆಸರ್ಲೇನೆ ವಾಪಸ್ ಆಗತ್ತೆ. ಯಾವುದೇ ನಿಮ್ಮ ಒಂದು ನಿಮ್ಮ ಹೆಸರಲ್ಲೇ ಇದ್ರೂ ಸಹಿತ ವಾಪಸ್ ಆಗಿ ತಂದೆ ತಾಯಿ ಹೆಸರಲ್ಲೇ ಆಗತ್ತೆ. ಅದು ನೀವು ಗಳಿಸಿರುವಂತಹ ಆಸ್ತಿ ಅಲ್ಲ, ಅದು ತಂದೆ ತಾಯಿ ಗಳಿಸಿರುವಂತಹ ಆಸ್ತಿ ಆಗಿರ್ಲಿ ಅಥವಾ ನಿಮ್ಮ ಅಜ್ಜ ಅಜ್ಜಿಯರು ಆಸ್ತಿಯನ್ನ ಗಳಿಸಿದ್ದಾಗಿರ್ಲಿ, ಅಂತಹ ಆಸ್ತಿಗಳು ಮಾತ್ರ. ನೀವು ಏನಾದ್ರೂ ಗಳಿಸಿದ್ದ ಆಸ್ತಿಗಳು ನಿಮ್ಮ ತಂದೆ ತಾಯಿಯರು ಬೇಡ್ತಾ ಇದ್ರೆ ಅದು ವಾಪಸ್ಸಾಗಿ ಹೋಗೋದಿಲ್ಲ. ಒಂದು ವೇಳೆ ತಂದೆ ತಾಯಿಯ ಇರ್ತಕ್ಕಂತಹ ಆಸ್ತಿಗಳು ಅಥವಾ ಅಜ್ಜ ಅಜ್ಜಿಗೆ ಇರ್ತಕ್ಕಂತಹ ಆಸ್ತಿಗಳು ನಿಮ್ಮ ಹೆಸರಲ್ಲೇ ಮಾಡಿ ಹೋಗಿರ್ತಾರೆ, ಅಂತದ್ರಲ್ಲಿ ಅವರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಬೀದಿಗೆ ಬಿಡೋದಾಗಿರ್ಲಿ ಅಥವಾ ಅವರನ್ನ ನೋಡ್ಕೊಳ್ಳೋದೇ ಇಲ್ಲ ಅಂತ ಅನ್ಕೊಳ್ಳಿ ಒಟ್ಟಾರೆಯಾಗಿ. ತದನಂತರ ಅವರು ಕಾನೂನು ಕ್ರಮವನ್ನ ಕೈಗೊಂಡು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ವಾಪಸ್ಸಾಗಿ ತೆಗೆದುಕೊಳ್ಳುವಂತಹ ಚಾನ್ಸ್ ಕೊಡ್ತಾ ಇದೆ ಸರ್ಕಾರ. ಹೌದು ಸ್ನೇಹಿತರೆ, ಈ ರೀತಿ ಪ್ರಕರಣಗಳು ಸಾಕಷ್ಟು ಕಡೆ ನಡೀತಾ ಇದ್ದು ಒಂದು ಒಳ್ಳೆಯ ರೀತಿಯ ಕಾನೂನು ಜಾರಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಸರ್ಕಾರ, ಕೇಂದ್ರ ಸರ್ಕಾರ 2007ರಲ್ಲಿನೇ ಈ ಒಂದು ಕಾನೂನನ್ನ ಜಾರಿ ಮಾಡಲಾಗಿದ್ದು, ಇದು ಯಾರ ಬಳಕೆಗೂ ಕೂಡ ಬಂದಿಲ್ಲ, ಯಾರಿಗೂ ಕೂಡ ಹೆಚ್ಚಾಗಿ ಗೊತ್ತಿಲ್ಲ. ಹೀಗಾಗಿ ಕೃಷ್ಣ ಬೈರೇಗೌಡರು ಮೊನ್ನೆ ನಡೆದಂತಹ ಸದನದಲ್ಲಿ ಈ ಒಂದು ಮಾತುಕತೆ ಹೇಳ್ತಕ್ಕಂಥದ್ದು. ಇಲ್ಲಿ ನೋಡಿ, ಸಾಕಷ್ಟು ಕಡೆ ಕೇಂದ್ರ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಪ್ರಕರಣಗಳು ದಾಖಲೆ ಆಗ್ತಾ ಇದಾವೆ. ತಂದೆ ತಾಯಿಗಳನ್ನ ಮಕ್ಕಳು ಬೀದಿಗೆ ಬಿಡ್ತಾ ಇರುವಂತದ್ದು, ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇರ್ತಕ್ಕಂಥದ್ದು, ಈ ರೀತಿ ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ಇದನ್ನ ಒಂದು ಕಂಡಂತಹ ಒಂದು ಸರ್ಕಾರ ಒಂದು ಮಾಹಿತಿ ಕಾನೂನು, ಹೊಸ ಕಾನೂನು ಜಾರಿ ಮಾಡ್ತಾ ಇದೆ. ಇದಂತೂ ಒಂದು ಒಳ್ಳೆಯ ಕಾನೂನು. ಯಾಕಂದ್ರೆ ಈಗ ತಂದೆ ತಾಯಿ ಹೆಸರಲ್ಲೇ ಇರ್ತಕ್ಕಂತಹ ಆಸ್ತಿ ಮಕ್ಕಳ ಹೆಸರಲ್ಲೇ ಹಚ್ಚಿರ್ತಾರೆ, ಅಪ್ಪ ನಮ್ಮನ್ನ ನೋಡ್ಕೊಳ್ತಾರಂತ ಹೇಳ್ಬಿಟ್ಟು ಆ ಒಂದು ತಂದೆ ತಾಯಿಯರನ್ನ ಮಕ್ಕಳೇನ್ ಮಾಡ್ತಾರೆ, ಬೀದಿಗೆ ಬಿಡೋದಾಗಿರ್ಲಿ, ವೃದ್ಧಾಶ್ರಮ ಹಾಕೋದಾಗಿರ್ಲಿ, ನೋಡ್ಕೊಳ್ಳೋದಾಗಿರ್ಲಿ, ಈ ರೀತಿ ಮಾಡ್ತಾ ಇರುವಂತಹ ಕಾರಣಕ್ಕಾಗಿ ಮತ್ತೆ ವಾಪಸ್ಸಾಗಿ ತಂದೆ ತಾಯಿಯರಿಗೆ ಆ ಒಂದು ಆಸ್ತಿ ಹೋಗ್ಲಿಕ್ಕೆ ಒಂದು ಕಾನೂನು ಜಾರಿ ಮಾಡ್ತಾ ಇದೆ. ಒಂದು ವೇಳೆ ಸರ್ಕಾರಕ್ಕೆ ತಂದೆ ತಾಯಿಯರು ಅಥವಾ ಅಜ್ಜ ಅಜ್ಜಿಯರು ಅದು ಬಲವಂತವಾಗಿ ತೆಗೆದುಕೊಳ್ತಾ ಇದ್ದಾರೆ, ಆಸ್ತಿ ಪಾಸ್ತಿಗಳನ್ನ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ದೂರು ನೀಡಿದ್ರೆ ಸಾಕು, ವಾಪಸ್ಸಾಗಿ ಆ ಒಂದು ಆಸ್ತಿ ಪಾಸ್ತಿಗಳು ಆಕತ್ತೆ, ವಾಪಸ್ಸಾಗಿ ಅವರ ಹೆಸರಲ್ಲೇ ಉಳಿಯುತ್ತೆ. ಈ ರೀತಿ ಒಂದು ಹೊಸ ಕಾನೂನು ಜಾರಿಯಾಗಿದೆ. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಆಸ್ತಿ ಪಾಸ್ತಿ ಇರ್ತಕ್ಕಂತಹ ಸ್ನೇಹಿತರಿಗೆ, ಮಹಿಳೆಯರಿಗೆ, ಪುರುಷರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.